Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಒಂದು ದಿವಸ ಯೆರಿಕೋ ಪಟ್ಟಣಕ್ಕೆ ಹೋಗುವಂತ ಸಮಯದಲ್ಲಿ ಯೇಸು ಸ್ವಾಮಿ ತನ್ನ ಶಿಷ್ಯರೊಂದಿಗೆ ಹೋಗ್ತಾ ಇದ್ದರು. ಎಲ್ಲ ಜನರಲ್ಲಿ ತುಂಬಾ ಜನ ಇದ್ದರು. ಆ ಹೋಗುವಂತ ಸಮಯದಲ್ಲಿ ಬಾರ್ತಿಮೆ ಎಂಬಂತ ಹುಟ್ಟು ಕುರುಡದಿಂದ ಅದು ದೇವ ಮಕ್ಕಳೇ, ಆತನ ಕಣ್ಣು ಕಾಣ್ತಾ ಇಲ್ಲ. ಆತ ಭಿಕ್ಷೆ ಬೇಡುವಂತ ಸಮಯದಲ್ಲಿ ಯೇಸು ಸ್ವಾಮಿ ಹೋಗುವಂತ ಪ್ರಯಾಣದಲ್ಲಿ ಆತನಿಗೆ ಶಬ್ದ ಆಯ್ತು, ಯೇಸು ಸ್ವಾಮಿ ಹೋಗ್ತಾ ಇದ್ದಾರೆ ಎಂಬುದಾಗಿ, ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ ಕೂಗ್ತಾ ಇದ್ದ. ಆದರೆ ಶಿಷ್ಯರು ಹೇಳ್ತಾರೆ, ಬಾರ್ತಿಮನೆ ಸುಮ್ಮನೆ ಇರು, ಯೇಸು ಸ್ವಾಮಿ ಅಲ್ಲಿ ಹೋಗ್ತಾ ಇದ್ದಾರೆ, ನೀನು ಅವರು ಡಿಸ್ಟರ್ಬ್ ಮಾಡಬೇಡ ಎಂಬುದಾಗಿ. ಆದ್ರೂ ಕೂಡ ಈತ ಕೇಳ್ತಾ ಇದ್ದ, ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ. ಆತ ತಕ್ಷಣ ಯೇಸು ಸ್ವಾಮಿ ನೋಡ್ತಾರೆ, ಏನ್ ಮಗನೇ ಅವನಿಗೆ ಬಿಡ್ರಿ ಎಂಬುದಾಗಿ ಕೇಳುವಾಗ ಆತ ಹತ್ರ ಹೋಗಿ, ಗುರುವೇ ನನಗೆ ಕಣ್ ಕೊಡು, ನನಗೆ ಇಲ್ಲಿ ತಂದೆ ತಾಯಿ ನೋಡ್ಬೇಕು, ನಿನ್ನನ್ನು ನೋಡ್ಬೇಕು, ಈ ಲೋಕನ ನೋಡ್ಬೇಕೆಂಬುದಾಗಿ. ಆಯ್ತು, ನಿನ್ನ ನಂಬಿಕೆಯಿಂದ ನಿನ್ನ ಆಗ್ಲೇ ಮಾರ್ಕನ ಬರೆದ ಸುವಾರ್ತೆ 5ನೇ ಅಧ್ಯಾಯ 51 52 ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ನಮಗೂ ಕೂಡ ಕಣ್ಣಿದೆ, ಆದರೆ ಆತ್ಮಿಕ ಕಣ್ಣಾಗಿ ಮಾರ್ಪಡಿಸ್ಬೇಕು. ದೇವರೇ ನನಗೂ ಕೂಡ ಆ ಬಾರ್ತಿಮನಿಗೆ ಯಾವ ರೀತಿಯಲ್ಲಿ ಕಣ್ಣು ಕೊಟ್ಟಿದ್ದೆವು ಅದೇ ತರ ನಿನಗೂ ನೋಡುವಂತೆ ಕಣ್ಣನ್ನು ಕೊಡು ಎಂಬುದಾಗಿ ಕೇಳುವಾಗ ನಿಶ್ಚಯವಾಗಿ ಕೊಡುವಂತ ದೇವರಾಗಿದ್ದಾರೆ. ನಂಬಿಕೆಯಿಂದ ನಾವು ಕೇಳುವಾಗ ನಮಗೆ ಆತ್ಮಿಕವಾಗಿ ಕಣ್ ಕೊಡುವರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. May God bless you.